ಬೇಕೆ ಬೇಕು ಎಂದ ಚಾಂದಪುರ ಕಾಲೋನಿ ಸಾಯಿ ಪಾರ್ಕ್ ಮುಂತಾದ ಬಡಾವಣೆ ಸಾರ್ವಜನಿಕರು ಕಷ್ಟ ಹೇಳಿದರು ಗೇಜ್ ಟ್ರೈನ್ ಸತತವಾಗಿ ಸಂಚಾರ ಆಗುತ್ತಾವೆ ಆದ ಕಾರಣ ಗಂಟೆ ಗಂಟೆ ರಸ್ತೆಯಲ್ಲಿ ಕಾಲ ಕಳೆ ಬೇಕಾಗುತ್ತೆ ಉದ್ಯೋಗ ಕೆಲಸ ಮಕ್ಕಳ ಶಾಲೆ ಆಸ್ಪತ್ರೆ ಎಲ್ಲ ಬಿಟ್ಟು ಈ ರಸ್ತೆ ಬಿಟ್ರೆ ಊರು ಸುತ್ತುವ ಕೆಲಸ ಆಗಿದೆ ಬಡಾವಣೆ ಜನರಿಗೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ರಸ್ತೆಗೆ ಬಂದ ಪ್ರಗತಿಪರ ಹೋರಾಟಗಾರರು ಘರ ಆದ ಸಾರ್ವಜನಿಕರು ಅಂಡರ್ ಗ್ರೌಂಡ್ ಬೇಡ ಏಕೆಂದರೆ ಅಂಡರ್ ಗ್ರೌಂಡ್ ಮಾಡಿದರೆ ನೀರು ಬರುತ್ತವೆ ಎಂದು ಆಕ್ರೋಶ ಹೊರಹಾಕಿದರು ಲೋಕಲ್ ಎಂಎಲ್ಎ ಕೇಂದ್ರ ಸಚಿವ ಇದ್ದಾಗ ಈ ರಸ್ತೆಗೆ ಪ್ಲೇ ಓವರ್ ಮಾಡಬೇಕು ಅಂತ ಜನರು ಹೇಳಿದರೂ ಕೂಡ ತಮ್ಮ ಸಂಬಂಧಿಕರ ಹೋಟೆಲ್ ಉದ್ಯೋಗ ಹಾಳ ಆಗುತ್ತೆ ಅಂತ ದೂರಕ್ಕೆ ತಳ್ಳಿದರೂ ಆಗಿನ ನಗರ ಪಾಲಿಕೆ ಅಧ್ಯಕ್ಷರು ಸಹ ಸಂಬಂಧಿಕರು ಎಂದು ಆರೋಪ ಮಾಡಿದರು ಎಷ್ಟೋ ಸಾರ್ವಜನಿಕರಿಗೆ ಇದು ಸಮಸ್ಯೆ ಶಾಶ್ವತ ನಿವಾರಣೆ ಆಗುತ್ತದೆ ಗಮನಕ್ಕೆ ತಂದಿದ್ದೇವೆ ಈಗಲೂ ನೋಡಿ ಇದೇ ಜಸ್ಟ್ ಒಂದು ಟ್ರೈನ್ ಹೋಗಿದೆ ಅದು ಇನ್ನೊಂದು ಟ್ರೈನ್ ಬರ್ತಾ ಇದೆ ಅಂತೇಳಿ ಗೇಟ್ ತೆಗೆದಿಲ್ಲ ಅವರು ನೋಡಿ ಎಷ್ಟು ಎಷ್ಟು ವಾಹನಗಳು ನಿಂತಿದ್ದಾವೆ ಅಲ್ಲಿ ಬಸ್ ನಿಂತಿದೆ ನೋಡಿ ಅಲ್ಲಿ ಮಧುವನ್ ಹೋಟೆಲ್ ದಾಟಿವೆ ಬಸ್ಗಳು ಈ ಥರ ಪ್ರತಿಯೊಬ್ಬರೂ ಈ ಥರ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ಇಲ್ಲಿ ದಿನಾಲು ಮೂವತ್ತರಿಂದ ನಲವತ್ತು ಟ್ರೈನ್ ಹೋಗ್ತಾ ಇದ್ದಾವೆ ಈ ಥರ ಸಮಸ್ಯೆ ಯಾವ ಜನಪ್ರತಿನಿಧಿಗಳಿಗೂ ಆಮೇಲೆ ಉನ್ನತ ಅಧಿಕಾರಿ ವರ್ಗಕ್ಕೂ ಕೂಡ ಇದು ಗಮನಕ್ಕೆ ಬಂದರೂ ಕೂಡ ಚೂಡ್ರಂತೆ ಗೊತ್ತಿದ್ದು ಗೊತ್ತಿಲ್ಲದ ಹಾಗೆ ವರ್ತಿಸ್ತಿರೋದು ದೊಡ್ಡ ದುರಂತ ಸಾರ್ವಜನಿಕರು ಎಷ್ಟೊಂದು ಅನ್ಯ ಆಗ್ತಾಯಿದೆ ಸಾರ್ವಜನಿಕರಿಗೆ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ನೀವು ತಿಳ್ಕೊಳೋ ಸರ್ ನಿಮಗೆ ಇದು ಸಾರ್ವಜನಿಕರಿಗೆ ಏನು ತೊಂದರೆ ಆಗ್ಲತ್ತಿಲ್ಲ ರೀ ಹಾಂ ದಿನಾಲು ದಿನಾಲು ಎಷ್ಟು ಎಷ್ಟು ಟ್ರೈನ್ ಹಾಕವ್ರಿ ಹಾಂ ಈ ಇದೇಗೊಂದು ಟ್ರೈನ್ ಹೋಯ್ತು ಈಗ ಮತ್ತೆ ತೆಗ್ದಾಗಲ್ಲ ರೀ ತೊಂದರೆ ತೊಂದರೆ ಆಗಲತ್ತಿಲ್ಲ ಇದು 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 ಫ್ರೈವರ್ ಆಗ್ಬೇಕು ಏನೋ ಹಿಂಗೆ ಇರ್ಬೇಕ್ರಾ ಆ ರೀ ಇದು ತೊಂದರೆ ಅನಿಸ್ತಾ ಇಲ್ಲ ನಿಮಗೆ ನೀವು ದಿನಾಲು ಇದೇ ರೂಟ್ಲ ನಾ ಈಗ ಎರಡು ಸಲ ಬಂದಾಗ ಈ ಥರ ಸಮಸ್ಯೆ ಇದೆ ಅಲ್ರಿ ಮಗ ಆಂ ಇಪ್ಪತ್ತು ನಿಮಿಷ ನಿಂದಬೇಕು ಹೌದಲ್ರಿ ಮತ್ತು ಎಲ್ಲರಿಗೂ ಟೈಮ್ ವೇಸ್ಟ್ ಎಷ್ಟೊಂದು ಎಲ್ಲರು ನೂರಾರು ಜನ ನಿಂದಿರ್ತಾರೆ ಇದು ಟ್ರಾಫಿಕ್ ಪಾಸ್ ಆಗ್ಬೇಕಾರೆ ಅಲ್ಲೊಂದು ಯುದ್ಧ ಒಂದು ಒಂದು ಟೈಪ್ ಯುದ್ಧ ಯುದ್ಧ ಆಡದಂಗ್ ನೋಡಿ ಈಗ ಟ್ರೈನ್ ಈಗ ಗೇಟ್ ತೆಗಿತಾರೆ ಗೇಟ್ ಮೇಲೆ ಯಾವ ಟೈಪ್ ಯುದ್ಧ ನಡೀತದ ಅನ್ನೋದು ಸ್ವಲ್ಪ ಎಲ್ಲರಿಗೂ ಗೊತ್ತಾಗ ಚಂದನ ಈ ಕಡೆ ಯಾ ಈ ಕಡೆ ಯಾಕರೇ ಈ ಕಡೆ ಮನಿ ತಗೊಂಡು ಕಾಣಿಸ್ತದ ಇಲ್ಲತ್ರಿ ಹಾ ರೀ ಸಮಸ್ಯೆನೇ ಸಿಕ್ಕೊಳ್ಳ ನೋಡಿ ಜನಪ್ರತಿನಿಧಿಗಳೇ ಉಸ್ತುವಾರಿ ಸಚಿವರೇ ಮಾನ್ಯ ಜಿಲ್ಲಾಧಿಕಾರಿಗಳೇ ಮಹಾನಗರ ಪಾಲಿಕೆ ಆಯುಕ್ತರೇ ರೈಲ್ವೆ ಇಲಾಖೆಯ ಉನ್ನತ ಅಧಿಕಾರಿ ವರ್ಗ ಇತ್ತ ಕಡೆ ಸ್ವಲ್ಪ ಲಕ್ಷ್ಯ ಕೊಡಿ ನೋಡಿ ಆ ಟೈಪ್ ಪ್ರತಿ ಸಾರಿ ಈ ಥರ ಮೂವತ್ತರಿಂದ ನಲವತ್ತು ರೈಲ್ವೆಗಳು ಇಲ್ಲಿ ಈ ಜುಮಾಳ ಇದು ನಮ್ಮ ವಜ್ರ ನಿರ್ಮಾಣ ಕ್ರಾಸ ನೋಡಿ ಯಾವ ಥರ ನೋಡಿ ಸದ್ದ ಅಲ್ಲಿ ಟ್ರಾಫಿಕ್ ಜಾಮ್ ಆಗಿಬಿಡ್ತದೆ ಈ ಥರ ಮೂವತ್ತು ನಲವತ್ತು ಸಾರೇ ಈ ಥರ ಸಮಸ್ಯೆ ಅನುಭವಿಸ್ಬೇಕು ಪ್ರತಿಯೊಬ್ಬರು ನೋಡಿ ಅಲ್ಲಿ ಎಲ್ಲಿ ಮುಂದೆ ನಿಂತಿದೆ ಗಾಡಿ ಇಂಥ ಪರಿಸ್ಥಿತಿ ಪ್ರತಿಯೊಬ್ಬರು ಈ ಥರ ಕಷ್ಟ ಅನುಭವಿಸ್ಬೇಕು ನೋಡಿ ಎಲ್ಲ ಜನಪ್ರತಿನಿಧಿಗಳು ವಿಜಯಪುರ ಜಿಲ್ಲೆಯ ಜನಪ್ರತಿನಿಧಿಗಳು ಎಲ್ಲರೂ ಇಂಥ ಕಡೆ ಸ್ವಲ್ಪ ಲಕ್ಷ ಕೊಡಿ ಈ ಥರ ಸಾರ್ವಜನಿಕರು ಸಾಕಷ್ಟು ತೆರಿಗೆ ಕಟ್ತಿದ್ರು ಕೂಡ ಈ ಥರ ದಿನಂಪ್ರತಿ ಸಮಸ್ಯೆ ಅನುಭವಿಸ್ತಿದ್ದಾರೆ ಒಂದು ದಿವಸ ಅಲ್ಲಿದು ಆಯ್ತು ಒಂದು ದಿವಸ ಫ್ಲಡ್ ಬಂದಿದೆ ಏ ಒಂದು ದಿವಸ ಎರಡು ದಿವಸ ನೀರು ಹೋಗಿಬಿಡ್ತಾವೆ ಗಟರ್ ಸ್ವಚ್ಛ ಆಗ್ತದೆ ಆಮೇಲೆ ಮತ್ತೆ ನಮ್ಮ ಪನಿ ಎಲ್ಲ ಕ್ಲೀನ್ ಮಾಡಿಕೊಂಡು ನಾವು ಇರ್ಬೋದು ಒಳಗೆ ಇದು ಹಂಗಿಲ್ಲ ದಿನಾಲು ದಿನಾಲು ಫ್ಲಡ್ ಇದ್ದಂಗೆ ದಿನಾಲು ಪರಿಸ್ಥಿತಿ ಗಂಭೀರ ಒಂದು ದಿವಸದ್ದು ಸಮಸ್ಯೆ ಅಲ್ಲಿದು ಎಪ್ಪತ್ತು ವರ್ಷ ಆಯಿತು ಸ್ವಾತಂತ್ರ್ಯ ಸಿಕ್ಕಿ ಇನ್ನೂ ತನೂ ಈ ಥರ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ನಮ್ಮ ವಿಜಯಪುರದ ಸಾರ್ವಜನಿಕರು ಜನಪ್ರತಿನಿಧಿಗಳು ಬರೀ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಜನರು ಮತ ಪಡೆದುಕೊಂಡು ಇಡೀ ಪ್ರಾಮಾಣಿಕ ವ್ಯವಸ್ಥೆನೇ ಹಾಳಗಿಸ್ತಾ ಇದ್ದಾರೆ ಅನ್ನಿಸ್ತಾ ಇದೆ ಮುಂದಿನ ದಿನಮಾನದಲ್ಲಿ ಇದು ಆಗಬಾರ್ದು ಇದು ಅಂಡರ್ಗೊಂಡು ಮಾಡ್ತೇವೆ ಅಂತೇಳಿ ಸಂಸದರು ಇಲ್ಲಪ್ಪ ಅದು ಆಗೋದಿಲ್ಲ ಅಂತಂದರೆ ಇದು ರಸ್ತೆ ಅಲ್ಲಿ ಇಬ್ರಾಹಿಂಪುರ ರಸ್ತೆ ಹಂಗಿದೆ ಇಲ್ಲಿ ಬಾ ಬಾಲ್ಕೋಟೆ ಇದೆ ಇದೆ ಮತ್ತು ಬಿಜಾಪುರಲ್ಲಿ ಎರಡು ರಸ್ತೆ ಮುಖ್ಯ ರಸ್ತೆ ಇದ್ದಾವೆ ಮತ್ತು ಮುಖ್ಯ ರಸ್ತೆ ಇದೆ ಅಂದಮೇಲೆ ಅದೇನು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಇದು ಫ್ಲೈಓವರ್ ಆಗಲೇಬೇಕಿದ್ರು ಯಾವುದೇ ಕಾರಣಕ್ಕೆ ಫ್ಲೈಓವರ್ ಆಗಬೇಕಿದ್ರು ಇದು ಅಂಡರ್ಗ್ರೌಂಡ್ ಮಾಡಲಿಕ್ಕೆ ಬಿಡೋದಿಲ್ಲ ಅಂಡರ್ ಮಾಡಿದರೆ ಇಲ್ಲಿ ನೀರು ನಿಂತಿರ್ತವೆ ಕೆಟ್ಟ ಆಗ್ಬಿಡ್ತದೆ ಇನ್ನು ಏನೂ ಬೇಕಾದ್ರೆ ಉನ್ನತ ಯಾರು ಸೈಂಟಿಸ್ಟ್ ಇದ್ದಾರೆ ಬೇಕಾದ್ರೆ ಯಾರು ಟೆಕ್ನಿಕಲಿ ಯಾರು ಅದಕ್ಕೆ ನಾಲೆಜ್ ಪರ್ಸನ್ ಇದ್ದಾರೆ ಕರೆಸಿ ಸಂಪೂರ್ಣ ಪರಿಶೀಲನೆ ಮಾಡಿ ಆಮೇಲೆ ದಿಟ್ಟ ಕ್ರಮ ತೊಗೊಳ್ರಿ ನಿಮಗೆ ಹೆಂಗೆ ಕಣೀತ ಹೆಂಗೆ ನೋಡೋದಲ್ಲ ಸಾರ್ವಜನಿಕರಿಗೆ ಅನ್ಯ ಆಗೋದನ್ನು ಸರಿಯಾಗಿ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ದಿಟ್ಟ ಕ್ರಮ ತೊಗೊಳ್ರಿ ಎಲ್ಲರೂ ಕೂಡಿ ಇಲ್ಲ ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಮಾಡಲಿಕ್ಕೆ ಅವಕಾಶ ಕೊಡೋಲ್ಲ ಈಗಾಗಲೇ ಅಲ್ಲಿ ಮಾಡ್ಯಾರ ಇದು ಮತ್ತೆ ಫ್ಲೈಓವರ್ ಆಗೋದಿಲ್ಲ ಅಂದ್ರೆ ಇದು ವಿಶೇಷ ಅನುದಾನ ಇದು ಇದು ಹೇಳಿ ದಿಟ್ಟ ಕ್ರಮ ತೊಗೊಂಡು ಇದಕ್ಕೊಂದು ಪರಿಹಾರ ಶಾಶ್ವತ ಪರಿಹಾರ ಮಾಡೋಕೆ ಅವಕಾಶ ಇದೆ ಅದು ಯಾವುದೇ ಕಾರಣಕ್ಕೆ ಮಾಡಬೇಕು ಸಂಸದರೇ ತಾವು ನೀವು ಹೇಳೋ ಅಂಡರ್ ಗ್ರೌಂಡ್ ಪಾಸ್ ಪಾ ಮಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳೋದು ತಪ್ಪಿದು ಇದು ವಿಶೇಷ ಒಂದು ಮುತುವರ್ಜಿ ವಹಿಸಿ ಇದು ಏನು ವಜ್ರ ರೈಲ್ವೆ ಕ್ರಾಸಿಂಗ್ ಫ್ಲೈಓವರ್ ಆಗಲೇಬೇಕು ಅಂಡರ್ ಮಾಡಲಿಕ್ಕೆ ನಾವು ಅವಕಾಶ ನೀಡೋದಿಲ್ಲ ಎಟ್ ನೋಡಿ ಎಟ್ ಹೊತ್ತಿ ನಾನು ನಾನು ನಿಂತ ಇಪ್ಪತ್ತು ನಿಮಿಷ ಆಯಿತು ಇಪ್ಪತ್ತು ನಿಮಿಷ ತನಕ ಏನೂ ಇದು ಇದು ಕ್ರಾಸಿಂಗ್ ಪರಿಹಾರ ಆಗಿಲ್ಲ ನಾ ನಿಂತಿದ್ದಾವೆ ಇದಕ್ಕೆ ಯಾರು ಜವಾಬ್ದಾರಿ ಜನಪ್ರತಿನಿಧಿಗಳು ಇದ್ದು ಏನು ಪ್ರಯೋಜನ ಹಾಂ ಸರಿಯಾಗಿ ಜವಾಬ್ದಾರಿ ಅಂದರೆ ನಿಮಗೆ ಏನು ಅನ್ಬೇಕು ಎಲ್ಲರಿಗೆ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀವಿ ಎಲ್ಲ ಸಮುದಾಯದ ಸಾರ್ವಜನಿಕರ ಪರವಾಗಿ ಹೇಳ್ತಾ ಇದ್ದೀವಿ ಯಾವುದೇ ಕಾರಣಕ್ಕೂ ನೀವು ಇದು ಮುತುವರಿಸಿ ತೊಗೊಂಡು ದಿಟ್ಟ ಕ್ರಮ ತಗೊಂಡ ಇದೊಂದು ಶಾಶ್ವತ ಪರಿಹಾರ ಆಗಬೇಕಾದ್ರೆ ಇದು ಅಲ್ಲಿ ಏನು ರಿಂಗ್ ರೋಡ್ ಲಿಂದ ಫ್ಲೈಓವರ್ ಕಾಲಮ್ ಹಾಕೊಂಡ ಇದು ವಜ್ರಮಾನ ಕ್ರಾಸಿಂಗ್ ಫ್ಲೈಓವರ್ ಆಗಿ ಅಲ್ಲಿ ಮಧುವನ್ ಹೋಟೆಲ್ ಅಥವಾ ಅಲ್ಲಿ ವೆಸ್ಟ್ ಬಾರ್ ಮುಂದೆ ಇಳಿಸಿಬಿಟ್ರೆ ಅಕಡೆ ರಾಮನಗರಿಗೆ ಹೋಗ್ತದೆ ಅಡ್ಡೆ ಬಾಲ್ಕೋಟ್ ರಸ್ತೆಗೆ ಹೋಗ್ತದೆ ಇದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ ಎಲ್ಲರಿಗೂ ಧನ್ಯವಾದಗಳು ಫ್ಲೈಓವರ್ ಆಗ್ಬೇಕು ಆಗಬಾರ್ದು ಹೇಳಿದ್ರೆ ಅಲ್ಲಿ ರಿಂಗ್ ರೋಡ್ಲಿಂದ ಕಾಲಮ್ ಹಾಕೊಂಡೆ ಫ್ಲೈಓವರ್ ಮಾಡೋದು ನಾವು ಹೇಳತ್ತೀವಿ ಅವ್ರು ಹೇಳಿ ಅಂಡರ್ಗ್ರೌಂಡ್ ಮಾಡ್ತೇವ ಅಂಡರ್ ಹೌದ್ರಿ ಸರಿ ಫ್ಲೈವರ್ ಆಗ್ಬೇಕ್ರಿ ಸರಿ ಆಗ್ಬೇಕಾಗಬಾರೀ ಫ್ಲೈವರ್ ಆಗ್ಬೇಕಾಗಬಾರ್ದು ಹಾ ಫ್ಲೈವರ್ ಆಗ್ಬಾರ್ದ್ರಿ ಹಾ ಫ್ಲೈವರ್ ಆಗಕ್ ಆಬಾರದ್ರಿ ಆಗ್ಬೇಕಿಲ್ರಿ ಪಕ್ಕ ಆಗ್ಬಾರ್ದು ಆಗ್ಬೇಕಿಲ್ರಿ ಫ್ಲೈವರ್ ಆಗ್ಬೇಕಿಲ್ರಿ ಫ್ಲೈವರ್ ಆಗ್ಬೇಕಾಗ್ಬಾರ್ದು

ಅಲ್ಲಿ ವೆಸ್ಟರ್ನ್ ಬಾರ್ ವೆಸ್ಟ್ ಅಂಡ್ ಬಾರಿ ರಿಲೇಟಿವ್ಸ್ ಯತ್ನಾಳ್ ಸಾವಿರದ ಸಾವಿರ ರಿಲೇಟಿವ್ ಇವರು ಯಾರು ಈ ಹೋಟೆಲ್ದವ್ರು ಇವ್ರು ಮಾಡಿತ್ತಪ್ಪ ಅಂದ್ರೆ ಈ ಹೋಟೆಲ್ದವ್ರು ಎಲ್ಲಾರು ಎತ್ನಾ ಪಟೀಲ್ ಅವ್ರದ್ದು ಆ ಸೆಂಟ್ರಲ್ ಮಿನಿಸ್ಟ್ರಿ ಇದನ್ ಆಗಿತ್ತು ಸರ್ ಸರ್ ಒಂದ್ ನಿಮಿಷ ಮಾಡ್ಯಾರ ಒಂದ್ ನಿಮಿಷ